ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿಯವರ ದರ್ಬಾರಿನಲ್ಲಿ ಅವರದೇ ಅಧಿಕಾರ ಚಲಾಯಿಸಿ ಚಲದಂಕ ಮಲ್ಲನೆನಿಸಿಕೊಂಡ ಛಲಗಾರ ಛಲಗಾರ ವೀರ ವೀರ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನಾ ಎಲ್ಲರ ನೀತಿಯನ್ನು ನಡೆಸಿಕೊಂಡು ಬಂದಿರುವ ನನಗೆ ವಿರೋಧಿಗಳೆಂಬ ಯಾವ ಗುಣ ಇಲ್ಲ ನಂಗೆ. ಧರ್ಮ, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ನೀತಿ ಪಾಠವನ್ನು ಹೇಳಿ ನಿನ್ನ ಕೀ ನಿನ್ನ ಕೀರ್ತಿ ಬೆಳೆಸಿಕೊಂಡರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಮುಂದೆ ಹಣಸಿದ ಅಂಬಲಿಗೆ ಕೈ ಒಡ್ಡುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು M L A Veeral M L A police Patel ವೀರನಗೌಡನಲ್ಲ. ರಾಧಿಕಾ, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನಿನ್ನೆಲ್ಲ ರೈತರೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನತ್ತ ಮಾಡದಿದ್ದರೆ ಮೋಸದಿಂದ ನಿನ್ನ ತಮ್ಮನೊಬ್ಬನು ನನ್ನಂತ ಮಾಡಿಕೊಂಡು ಅವನಿಂದಲೇ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚಿ ನಾ ಮೆಚ್ಚಿಕೊಂಡಿರುವ ಭೂಮಿಯನ್ನು ವಶಪಡಿಸಿಕೊಳ್ಳದಿದ್ದರೆ ನಾನು ಈ ನಾಡಿನ ಚಕ್ರೇಶ್ವರನೆಂದು ಕರೆಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದಿದೆ. ಮಾಂತ್ರಿಕ, ಏ ಮಾಂತ್ರಿಕ,
ಅದು ಏನಂತ ಹೇಳ್ರಿ ದಣಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿತ್ತಲ್ಲ, ಆ ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು, ಅದರ ಮಾಹಿತಿ ಪಡೆದುಕೊಂಡಿದೆಯಾ?
ಅದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ- ಪ್ರಾಣ ಕೊಡ್ತೇನೆ ಹೊರತು ಭೂಮಿಯನ್ನು ಕೊಡುವುದಿಲ್ಲ ಅಂತೇಳಿ ಗದ್ದಲ ಮಾಡ್ರಿ ಗೌಡ್ರೆ, ಗದ್ದಲ ಮಾಡ್ರು. ಆ ಗದ್ದಲ ನನಗೆ ಬರ್ಕೊಳಕ್ಕಾಗಲ್ಲ, ಸಾಧ್ಯವಾಗಲ್ಲ ಗೌಡ್ರೆ, ಸಾಧ್ಯವಾಗಲ್ಲ.
ಸಾಧ್ಯವಾಗವನ್ನು ಸಾಧಿಸಿ ತೋರಿಸುವವನಿಗೆ ನಿಜವಾದ ಕನಸಂತಾರೆ. ಆದ್ರೆ ನೀವೇನು ಕೆಲಸ ಮಾಡಿರೋ ಮೊಟ್ಟಾಳ? ಈ ಬ- ಈ ಗೌಡನ ಬಲಗೈ ಬಂಟ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಎಂಟಾಳಿನ ಶಕ್ತಿ ಬಂಟನಾಗಿರ್ಬೇಕು. ಇಲ್ಲ ಆ ಶಕುನಿ ಯುಕ್ತಿ ಶಕುನಿ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡ್ಬೇಕು. ಸೀತಾ, ಏ ಸೀತಾ,
ಯಪ್ಪ ಗೌಡ್ರ, ಅದೇ ಯಪ್ಪ ಗೌಡ್ರ,
ಆ ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡು ಪಟ್ಟಿ ತಯಾರು ಮಾಡಿದೀಯೋ, ಆ ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರ, ರೂಪಾಯಿ ಒಂದ್ ಬಾರಣ ಜನ ಮಾತ್ರ ಒಬ್ರ, ಆದ್ರ ಒಂದ್ ನಾಲ್ಕನೇ ಜನ ಮಾತ್ರ ಒಪ್ಪಲಿಲ್ಲ ನೋಡ್ರಿ.
ಗೌಡ್ರ, ನಿಮಗ ನಮಗ ಕೂಡಿ ಇಬ್ಬರಿಗೂ ಡಿಕ್ಕಾರ ಹಾಕಿರ್ರಿ, ಡಿಕ್ಕಾರ ಹಾಕಿರ.
ಆದರೆ ಎಂಬ ಮಾತಕೋ ಸೀತಾಪತಿ, ಈ ಕೆಲಸಕ್ಕೆ ಅಡ್ಡಿಯಾದವರಿಗೆ ಇತ್ತ ಹೇಳಿಬಿಡು, ಈಗಲೇ ತಲೆ ತೆಗೆಸಿ ಬಿಡುತ್ತಾನೆ.
ಬಾಯಿ ಹಿಡಿದು ಮಾತನಾಡಲೇ, ನಾನ್ಯಾರು ನಾನು ಎಂತವನು ಎಂಬುದು ಅರಿಯದು. ನೀನು ಕೋಣಿನ ತರ ಮಾತನಾಡಿದ್ರೆ ಮಗನೇ, ಈ ಕುರಿ ಬಲ್ಲಿದ ಟಗರು ಗಿಡ್ಡ ಟಗರನಾಗಿ ಗುದ್ದಿಕೊಂಡಿದ್ದ. ಈ ವೀರ ಸಪ್ಪನ ಬೇರೆ ವೀರರೇ, ನಿನ್ನಂತೆ ನಿನ್ನಂತೆ ಸಪ್ಪನ ಬೇರೆ ತಿಂದ ಬೀರಲ್ಲ. ಸಿಕ್ಕು ಸಿಕ್ಕಂತೆ ಕುಡಿ ಹಾಲು ಕುಡಿಯು ಗಂಡಲ್ಲಿ ಬೆಳೆಸಿಕೊಂಡ ಗೆಡ್ಡ ಗೆಡ್ಡ ಮೆಣಸಿನಕಾಯಿ ಮೆಣಸಿನಕಾಯಿ ಖಾರ.
ಛೇ, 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 ಛೇ. ಗಿಡ್ಡ ಮೆಣಸಿನಕಾಯಿ ಗತ್ತಾಗಿ ಮಾತಿಗೆ ಮಾತು ಬೆಳೆಸಿ ಯಾಕೆ ಗೊತ್ತ ಹಾಳು ಮಾಡ್ಕೋತು ತಮ್ಮ.
ಏ ಸಿದ್ಧಾರ್ಥ,
ಬರಿಲ್ಲ ಗೌಡ್ರ, ಅಷ್ಟ್ ಮಾ ಗೌಡ್ರ.
ವೆರಿ ಗುಡ್. ನೋಡ್ಬೀರಾ, ಆವೇಶದಲ್ಲಿ ಮಾತನಾಡಿ ಅಲ್ಪ ನಗಬೇಡ. ನೀ ನನ್ನೊಂದಿಗೆ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರು ನಿನ್ನನ್ನು ಮುಟ್ಟಿ ಮಾತನಾಡದಂತ ಶ್ರೀಮಂತನಾಗಿ ಮಾಡಿಬಿಡ್ತೇನೆ. ಏನಾಡಲ್ಲೇ, ಯಾಕಂದ್ರೆ ಅಲ್ಲಿ ಹೋಗುವ ಮುನ್ನೂರು ಎಕರೆ ಗೋಮಾಳ ಜಾಗ ನನ್ನದು ಅಲ್ಲ, ನಿನ್ನದು ಅಲ್ಲ. ಅಲ್ಲಿ ಹೋಗುವ ನಾಲ್ಕು ನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂದ್ರೆ ಮಾತು ಕೊಡು, ತಕ್ಷಣ ಎಷ್ಟು ಹಣ ಕೇಳ್ತಿ ಕೇಳು, ನಾ ಈಗಲೇ ಕೊಟ್ಟು ಬಿಡುತ್ತೇನೆ.
ನಿನ್ನ ಮಾತಿಗೆ ನಗಬೇಕು, ಅಳ್ಬೇಕು ಒಂದು ತೀತಲೆ ಆಮೇಲೆ ಸಾವಿರ ನನಗೆ ಒಂದು ತೀತ ಇಲ್ಲ.
ಇಂಥದಕ್ಕೆಲ್ಲ ಅಳಬಾರದಪ್ಪ. ಯಾಕಂದ್ರೆ ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲ ಅಂದ್ರೆ ನಿಂಗೆ ದೊಡ್ಡ ಅಂತಾರೆ.
ಏ ಸಾಗರ, ನಿನ್ನ ಕೈಯಿಂದ ಲಂಚ ತಿಂದು ದನಕುರಿ ಮೇಸ ಗುಡ್ಡವನ್ನು ಹಾಳು ಮಾಡಿಕೊಂಡು ಈ ರೈತರ ಆಸ್ತಿ ನಿನ್ನ ಸತ್ತು ಮಾಡಲಿಕ್ಕೆ ನಾನೇನು ನಿನ್ನಂತೆ ಲಂಚ ಲಂಚ ತಿನ್ನ ರಾಜಕಾರಿ ಅಲ್ಲ. ಸೀದಾ ಮಾತಿಗೆ ಸಟ್ಟು ಹೊಡೆದು ರೈತರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಬರುವ ಆ ನೇತ್ರ ಕುರುಬನೇನು? ಇದು ರೈತರ ಸಾಮ್ರಾಜ್ಯ. ಇದು ನಿನಗೆ ನೆನಪಿರಲಿ.
ಏ ವೀರ, ಹುಚ್ಚಿನಂತೆ ಎತ್ತರ ತಪ್ಪಿ ಮಾತನಾಡಬೇಡ. ಗಳಿಸಿಕೊಂಡದ್ದನ್ನು ತಿಳಿಸಿ ನೋಡು. ರ- ಹಣ ಪಡ್ಕೊಂಡು ನಿನ್ನ ಗುಣ ಉಳಿಸ್ಕೋ, ಇಲ್ಲ ಅಂದ್ರೆ ನಿನ್ನ ಪ್ರಾಣ ತೆಗಿತೀನಿ. ನಿನ್ನ ಹಣನೂ ಹೋಗೈತಿ, ನಿನ್ನ ಗುಣನೂ ಹೋಗೈತು ತಮ್ಮ.
ಏ ಸಿದ್ದಾಪತಿ, ಎಚ್ಚರದಿಂದ ಮಾತನಾಡುವ ಮಗನೇ. ನಾನ್ಯಾರು, ನಾನು ಎಂತವನು ಅರಿದೆ. ನನ್ನ ಹೆಣವಾಗುವ ಮುನ್ನ ನಿಮ್ಮ ಊರ ಮಂದಿರ ಹೇಗೆ ವರ್ಣನೆ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿಲ್ಲ ಮಕ್ಕಳ, ಚೆನ್ನಾಗಿ ಗೊತ್ತಿದೆ. ಅಂದು ವೀರ ಸುಂದರ ಲಕ್ಷ್ಮಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿ ಬೇಡ, ಗಂಡು ಬೇಡ ಮಕ್ಕಳ, ಗಂಡು ಬೇಡ. ನಿಮಗೆ ಕೊನೆಯದಾಗಿ ಮರ್ಯಾದೆಯಾಗಿ ಹೇಳಿ ಹೋಗಕ್ಕೆ ಬಂದಿನ ಮಕ್ಕಳ, ಈಗ ಮಹತ್ತರ ಕುರಿಗಳ ಸೊತ್ತು, ಈ ಭೂಮಿ ಅನ್ನ ಹಾಕೋ ರೈತರ ಸೊತ್ತು. ನಿಮ್ಮಲ್ಲಿ ತಾಕತ್ತ ಎಂಬುದಿದ್ದರೆ, ನೀವು ಗಂಡಸ ಗಂಡಸ ಹಾಕಿದ್ದಾರೆ, ಈ ಭೂಮಿಯನ್ನು ಮುಟ್ಟಿ ನೋಡ್ರೆ ಮಕ್ಕಳ, ಬರ್ತೀನಿ. ಹೋಗ ಒಂದು ಒಂದು ಮಾತು ಹೇಳ್ತೀನಿ ಗೌಡ, ನಿನ್ನ ಚರಿತ್ರೆ ಚರಿತ್ರೆ ಬರೆದಿಟ್ಟುಕೋ. ಹರಿವ ನೀರು ನಿಲ್ಲಕ್ಕಾಗಲ್ಲ, ಹುಟ್ಟಿದ ಮನುಷ್ಯ ಒಂದವರಲ್ಲಿ ಸಾಯಲಿಕ್ಕೆ ಆಗಲ್ಲ. ಹಾಗಂತ ನಿನ್ನಂತ ಸಿಗರೇಟ್ ಹಚ್ಚಿ ಬಂದು ಕಾತ ಬಣ್ಣ ಬಡ್ಡಿಯ ನನ್ನ ಮಕ್ಕಳಲ್ಲ ಈ ಕುರಿ ಬೇರೆಂಗ ಮೆರೆಯಕ್ಕಾಗಲ್ಲ, ಮೆರೆಯಕ್ಕಾಗಲ್ಲ. ಬರ್ತೀನಿ.
ಬೀರ, ಏನು ಸ್ವಚ್ಛ ಮಾತನಾಡಿ ಹೋದಲೇ ಬೀರ. ಸೀತಾಪತಿ, ಹಾಕಲ ಇದಕ್ಕೊಂದು ಮಾಸ್ಟರ್ ಪ್ಲಾನ್.
ಈಕೊಂದು ಹಾಕಿರೋ ಪ್ಯಾನ ಸೇದಕ್ಕೆ ಎಪ್ಪಡಿಗೆ ಹೋಗಿರ್ಬೇಕು. ಹಂಗ ಹಾಕು ಸೀತಾಪತಿ.
ಕಾಯ್ತು ವಯಸ್ಸಾತ್ಕರೆ ತಮ್ಮ, ನಿನಗ್ ಬುದ್ಧಿ ಬರೋದು ನೋಡ. ಗೌಡ ಅಟ್ ಮಾಡ್ಬಿಡ್ರ, ನಮ್ಮ ಕೆಲಸ ಫುಲ್ ಸಕ್ಸಸ್ ಆತ ತಿಳ್ರಿ.
ಸೀತಾಪತಿ, ಆ ಬಡ ಭಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಛೇ ಛೇ ಸೀತಾ, ಇದು ನಿನ್ನ ಅಪಸ್ವರದ ಮಾತು. ಹಿಂಪಡೆದುಕೊಂಡು ಬಿಡು ನಿನ್ನ ಮಾತನ್ನು. ನಾನ್ಯಾರು?
ಈ ನಾಡ್ಗೌಡ್ರ ಅನ್ನೋದು ಎಲ್ಲರಿಗೂ ಗೊತ್ತೈತ್ರಿ, ಈ ತಾಲೂಕಿಗೆ ಗೊತ್ತೈತ್ರಿ ಅಪ್ಪ. ನೀವು ಮುಂದೊಂದಿನ ನನ್ನ ಮಾತು ನೆನೆಸ್ತೀರ.
ನಮಸ್ಕಾರ ನಮ್ಮೂರಿನ ಗೌಡರಿಗೆ.
ಹೋ ಹೋ, ರೈತ ಮುಖಂಡರ ಮಗ ಬಾ ಮರಿ, ನನ್ನಿಂದ ಏನ್ ಕೆಲಸ ಆಗ್ಬೇಕಾಗಿತ್ತು?
ನಾನು I P S ಓದಬೇಕಂತ ಮಾಡಿದ್ದೇನೆ ಸರ್, ತಮ್ಮಿಂದ ಸಹಾಯ ಬೇಕಾಗಿದೆ.
ಡಾಕ್ಟರ್ ಹೇಳಿದ್ದು ಅದ, ರೋಗಿ ಬೆಳೆಸಿದ್ದು ಅದನೋ ಅಪ್ಪ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡ್ರಿ ಗೌಡ್ರ.
ಒಂದ್ಯಾಕು ಇವನ್ ಹತ್ತು ಕೆಲ್ಸ ನಾನ್ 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 ಮಾಡ್ಕೊಡ್ತೇನೆ. ಯಾಕಂದ್ರೆ ಈ ಶಶಿಧರ ನಮ್ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇಕೆ?
ಓದುವವರ ಮೇಲೆ ಈಗ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟುಗುಣ. ಹಾ, ಬನ್ನಿ ಒಳಗೆ ಎಲ್ಲ ಮಾತನಾಡೋಣ.